ಮೂಡಾಯಿ ಘಟ್ಟದ ಸಾಲು ಪಡ್ಡಾಯಿ ಕಣ್ಣೆಗೆತ್ತಂದಿ ಗಡಿಗೊರ್ಪಿ ಕಡಲು ನಡುಟುಂಡು ನಮ್ಮ ಪೊರ್ಲ ತುಳುವನಾಡು. ಪಂಚವರ್ಣದ ಪುಂಚದ ಮಣ್ಣಿಡು ಈ ತುಳುವಪ್ಪೆ ತರ್ಕಿನ ಅರ್ಕೇಲು ಸಾರ ಸಾರ ವರ್ಷದ ಪರಪೋಕು ಇತ್ತಿನಂಚಿತ್ತಿನ ಈ ಪುಣ್ಯದ ನೆಲತ್ತ ಕಲೆ ಮದೆ ಆವಂದಿ ಲೆಕ್ಕ ಅಜತ್ತದು ಪೆಜಿದು ದೆತ್ತದು ಕುಡೋರ ಪಿರ ಪಿಜಿರಂದಿ ಲೆಕ್ಕ ಅಜನದ ಸ್ವರ ಉಂತಂದಿ ಲೆಕ್ಕ ತಗ್ಗಂದಿ ಲೆಕ್ಕ ಈ ತುಳುವಪ್ಪೆ ಮಣ್ಣಿಡು ಪಂದೊಂದು ಬರೊಂದುಂಡು. ಬೆನ್ನಿದ ಕಂಡೊಡು ಬೆಗರರಿಯ ಬೆನೊಂದು ಪುರಿಂಚಿನ ಮಣ್ಣಿಡ್ದು ಪರಿಂಚುನ ಬಂಜಿಗ್ ಗಂಜಿ ತೆಲಿತ್ತ ತಲಿಪ್ಪುನು ಒದಗಾಯಿನಕಲು ಬೊಲ್ಪು ದೇವರು ಭೂಮಿ ನಿಲ್ಕುನೆಕ್ ದುಂಬು ಇಲ್ಲ ಜಾಲ ಜತ್ತು ಮಲ್ಲ ಕಂಡುಡು ಬೆಂದಿನಕಲು ದತ್ತು ಬಿತ್ತದು ಮುತ್ತುದ ಬುಲೆ ದೆತ್ತಿನಗುಲು ತುಳುವೇರು. ಈ ತುಳುವೇರ್ನ ತುಳುವಪ್ಪೆನ ಮಟ್ಟೆಲ್ಡು ಪುಟ್ಟು ಬೊಲೆಯಿನ ಗೊಬ್ಬು ಕೆಸರ್ದ ಕಂಡದ ಗೊಬ್ಬು. ಬಂದುಲೆ ಎಲ್ಲದ ದಿನ ಗ್ರಾಮ ದೈವಸ್ಥಾನ ಪುಲ್ವಾರ ಬುಕ್ಕ ವೀರ ಮಾರುತಿ ಫ್ರೆಂಡ್ಸ್ ದಾರಂದ ಕುಕ್ಕು ಮುಕ್ಲೆನ ಕೂಡು ಮುತಾಲಿಕೆಡು ಕೆಸರದ ಗೊಬ್ಬು ಅಟ್ಟನೆ ಮಲ್ತಿನ ಚಿಕ್ಕಮುಡ್ನೂರು ಗ್ರಾಮದ ಬೀರ್ನೈತಿಲ್ದ ಕಂಡುಡು ಸುರೂತ ವರ್ಷದ ಕೆಸರಡು ಒಂಜಿ ದಿನ ಪೊರ್ಲ ಗಂಟದ ಗೊಬ್ಬುದ ಲೇಸು ಬಾರಿ ಗೌಜಿಡ್ ನಡಪೆರ ಉಂಡು. ಈ ಒಂಜಿ ತುಳುವೆರ ಗೊಬ್ಬು ಗಮ್ಮತ್ತದ ಪಂತಗು ನಿಕುಲು ಮಾಂತೆರ್ಲ ಬರಡು ಪಣವು ಸಾಕಾರ ಕೊರಡು ಪಂದು ಎಂಕುಲು ಭಿನ್ನೈತ ಮಂತೊಂದುಲ್ಲ. ಬಲೆ ಎಲ್ಲದ ದಿನ ಕೆಸರ್ದ ಕಂಡೊಡು ಗೊಬ್ಬುದು ನಲಿತದು ಗಮ್ಮತ್ತು ಮಲ್ಪುಗ ಉಂದು ನಿಗ್ಲೆಗ್ ಮೋಕೆದ ಲೆಪ್ಪೋಲೆ.
ಊರ ಪರವೂರ ಸರ್ವಿರಿ ಅತ್ತಿ ಪಿರ್ತಿಡು ಎದುಕೊನುವ ತುಳುನಾಡ
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.